ಈಗ ಗೋಲ್ಡು ಸ್ಮಗಲ್ ಆಗ್ಬೇಕಂದ್ರೆ ಏರ್ಪೋರ್ಟ್ ಅಥವಾ ಪೋರ್ಟ್ ಥ್ರೂ ಬರಬೇಕು. ಏರ್ಪೋರ್ಟ್ ಪೋರ್ಟ್ ಯಾರ ಯಾರ ಕೈಲಿ ಹಿಡಿತದಲ್ಲಿದೆ?
ಪ್ರೋಟೋಕಾಲ್ ಕರ್ಕೊಂಬರೋ ಪೊಲೀಸ್ ಯಾರು? Local police.
ಅದು ಹೇಳ್ತೀನಿ, ನಮ್ ನಿಮ್ ವಾದ ಬೇಡ. ಸ್ಮಗ್ಲಿಂಗ್ ಆಫ್ ಗೋಲ್ಡ್ ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ, ಕರ್ನಾಟಕ ಮೂರನೇ ಸ್ಥಾನದಲ್ಲಿ. ನಿಂಗೆಲ್ಲ ಸ್ಟೇಟ್ಗಳು ವೈಸ್ ನಾನು ಓದಿರ್ತಕ್ಕಂಥ report. If the gold is smuggled, it is coming through airport ನಾವು or it has to come through port. ಈಗ ಗೋಲ್ಡು ಸ್ಮಗಲ್ ಆಗ್ಬೇಕಂದ್ರೆ ಏರ್ಪೋರ್ಟ್ ಅಥವಾ ಪೋರ್ಟ್ ಥ್ರೂ ಬರಬೇಕು. ಏರ್ಪೋರ್ಟ್ ಪೋರ್ಟ್ ಯಾರ ಯಾರ ಕೈಲಿ ಹಿಡಿತದಲ್ಲಿದೆ?
ಪ್ರೋಟೋಕಾಲ್ ಕರ್ಕೊಂಬರೋ ಪೊಲೀಸ್ ಯಾರು? Local police.
ಅದು ಹೇಳ್ತೀನಿ, ನಮ್ ನಿಮ್ ವಾದ ಬೇಡ. ಪ್ರೋಟೋಕಾಲ್ ಬರ್ತಕ್ಕಂಥದ್ದು ಹೊರಗಡೆ ಬರುತ್ತೆ, ಒಳಗಡೆ ಅಲ್ಲ. ಪ್ರೋಟೋಕಾಲ್ ಅಂತಕ್ಕಂಥದ್ದು ಎನಿ ವಿ ಐ ಪಿಗೆ there protocol. So the protocol is only a gesture to take somebody, to receive somebody. Protocol does not mean it has to bypass somebody. Protocol issue is not to bypass somebody. Protocol is a gesture. Smuggling of gold Maharashtra ಮೊದಲನೇ ಸ್ಥಾನದಲ್ಲಿದೆ, ಕರ್ನಾಟಕ ಮೂರನೇ ಸ್ಥಾನದಲ್ಲಿ. ನಿಂಗೆಲ್ಲ ಸ್ಟೇಟ್ಗಳು ವೈಸ್ ನಾನು ಓದಿರ್ತಕ್ಕಂಥ report. If the gold is smuggled, it is coming through airport ನಾವು or it has to come through port. ಈಗ ಗೋಲ್ಡು ಸ್ಮಗಲ್ ಆಗ್ಬೇಕಂದ್ರೆ ಏರ್ಪೋರ್ಟ್ ಅಥವಾ ಪೋರ್ಟ್ ಥ್ರೂ ಬರಬೇಕು. ಏರ್ಪೋರ್ಟ್ ಪೋರ್ಟ್ ಯಾರ ಯಾರ ಕೈಲಿ ಹಿಡಿತದಲ್ಲಿದೆ?
ಪ್ರೋಟೋಕಾಲ್ ಕರ್ಕೊಂಬರೋ ಪೊಲೀಸ್ ಯಾರು? Local police.
ಅದು ಹೇಳ್ತೀನಿ, ನಮ್ ನಿಮ್ ವಾದ ಬೇಡ. ಪ್ರೋಟೋಕಾಲ್ ಬರ್ತಕ್ಕಂಥದ್ದು ಹೊರಗಡೆ ಬರುತ್ತೆ, ಒಳಗಡೆ ಅಲ್ಲ. ಪ್ರೋಟೋಕಾಲ್ ಅಂತಕ್ಕಂಥದ್ದು ಎನಿ ವಿ ಐ ಪಿಗೆ there protocol. So the protocol is only a gesture to take somebody, to receive somebody. Protocol does not mean it has to bypass somebody. Protocol issue is not to bypass somebody. Protocol is a gesture.